ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಭಾನುವಲ್ಲಿ ಗ್ರಾಮದಲ್ಲಿ ಸುಮಾರು 25 ವರ್ಷದ ಹಳೆಯದಾದಂತಹ ಶ್ರೀ ರಾಜ ವೀರ ಮದಕರಿ ನಾಯಕ ಮಹಾದ್ವಾರವನ್ನು ತೆರವುಗೊಳಿಸುವುದನ್ನು ಖಂಡಿಸಿ ಕೊಳ್ಳೇಗಾಲ ತಾಲೂಕಿನ ನಾಯಕ ಸಂಘ ಮತ್ತು ನಾಯಕ ಸಮಾಜದ ಮುಖಂಡರುಗಳು ಮತ್ತು ಸಮಾಜದ ಎಲ್ಲ ಬಂಧುಗಳು ಇದನ್ನು ತೀವ್ರವಾಗಿ ಖಂಡಿಸುತ್ತಿದ್ದೇವೆ. ಈ ಮಹಾದ್ವಾರವು ಮಾಜಿ ಶಾಸಕರಾದ ಶಿವಪ್ಪರವರ ಕಾಲದಲ್ಲಿ ನಿರ್ಮಿಸಲಾಗಿತ್ತು. ಅಂದು ಜಿಲ್ಲಾಡಳಿತದ ಅನುಮತಿ ಪಡೆದೇ ಕಟ್ಟಲಾಗಿತ್ತು. ನಮ್ಮ ಸಮಾಜದ ಲಿಂಗೈಕ್ಯರಾದ ಶ್ರೀ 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 ಪುಣ್ಯಾನಂದಪುರಿ ಸ್ವಾಮೀಜಿರವರ ಅಮೃತಾಸ್ತದಿಂದ ಇದನ್ನು ಉದ್ಘಾಟಿಸಲಾಯಿತು. ರಾಜ್ಯಾದ್ಯಂತ ಪದೇ ಪದೇ ನಾಯಕ ಸಮುದಾಯದ ಮೇಲೆ ಈ ರೀತಿಯ ದೌರ್ಜನ್ಯ ದಬ್ಬಾಳಿಕೆಗಳು ನಡೆಯುತ್ತಿದ್ದು ಖಂಡನೀಯವಾಗಿರುತ್ತದೆ. ಯಾಕೆಂದರೆ ಮಹದ್ವಾರವನ್ನು ತೆರವುಗೊಳಿಸಿರುವುದು ಖಂಡಿಸಿ ಅಂದು ಪ್ರತಿಭಟನೆ ಮಾಡಿದ ಸುಮಾರು 30 ಜನ ನಾಯಕ ಸಮಾಜದವರನ್ನು ಪೊಲೀಸರು ಬಂಧಿಸಿರುತ್ತಾರೆ. ಇದು ತಪ್ಪು. ಇಡೀ ಜಗತ್ತಿಗೆ ರಾಮಾಯಣವೆಂಬ ಮಹಾ ಗ್ರಂಥವನ್ನು ಕೊಟ್ಟಂತಹ ಆದಿಕವಿ ಮಹರ್ಷಿ ವಾಲ್ಮೀಕಿರವರ ಕುಲ ಸಂತಾನದವರು ನಾವು. ಅವರ ಕೊಟ್ಟಂತಹ ಮೌಲ್ಯಗಳನ್ನು ಪಾಲಿಸಿ ಎಲ್ಲ ಸಮುದಾಯದವರ ಜೊತೆ ಸಹೋದರತೆಯಿಂದ ಬದುಕುತ್ತಿದ್ದೇವೆ. ಆದರೂ ಸಹ ನಮ್ಮ ಮೇಲೆ ನಿರಂತರವಾಗಿ ನಡೆಯುತ್ತಿರುವ ಈ ದೌರ್ಜನ್ಯವನ್ನು ಖಂಡಿಸುತ್ತೇವೆ ಎಂಬುದಾಗಿ ತಿಳಿಸಿರುತ್ತಾರೆ.
ನಲ್ಲಿ ಇರ್ತಕ್ಕಂಥ ಒಂದು ಗ್ರಾಮ ಭಾನುವಲ್ಲಿ ಎಂಬ ಗ್ರಾಮದಲ್ಲಿ ಸುಮಾರು 23 ವರ್ಷದ ಹಿಂದೆ ಹಳೆಯದಾದ ರಾಜವೀರ ಮದಕರಿ ನಾಯಕರ ಒಂದು ಮಹಾದ್ವಾರವನ್ನು ನಿರ್ಮಾಣಗೊಳಿಸಲಾಗಿತ್ತು. ಅದನ್ನು ಏಕಾಏಕಿ ದಿನಾಂಕ 11/3/24ರಂದು ಸ್ಥಳೀಯ ಆಡಳಿತದವರು ತೆರವುಗೊಳಿಸಿರುತ್ತಾರೆ. ಇದನ್ನು ನಮ್ಮ ಕೊಳ್ಳೇಗಾಲ ತಾಲೂಕು ನಾಯಕ ಸಂಘ ಮತ್ತು ನಾಯಕ ಜನಾಂಗದ ಮುಖಂಡರು ಹಾಗೂ ಸಮಾಜ ಎಲ್ಲ ಬಂಧುಗಳು ಈ ಘಟನೆಯನ್ನು ಖಂಡಿಸ್ತೇವೆ. ಈ ಮಹಾದ್ವಾರವನ್ನು ಮಾಜಿ ಶಾಸಕರಂತ ಎಸ್ ಶಿವಪ್ಪನವರ ಕಾಲದಲ್ಲಿ ಕಟ್ಟಲಾಗಿತ್ತು ಹಾಗೂ ಅಂದು ಸ್ಥಳೀಯ ಆಡಳಿತದ ಅನುಮತಿ ಪಡೆದೇ ಕಟ್ಟಲಾಗಿತ್ತು. ನಮ್ಮ ಸಮಾಜದ ಲಿಂಗೈಕ್ಯ ಗುರುಗಳಾದಂಥ ಪುಣ್ಯಾನಂದಿಪುರ ಸ್ವಾಮೀಜಿ ಮಹಾದ್ವಾರವನ್ನು ಉದ್ಘಾಟಿಸಿದರು. ಅಂಥ ಒಂದು ಮಹಾದ್ವಾರವನ್ನು ಯಾವುದೇ ಇದಿಲ್ಲದೆ ಏಕಾಏಕಿ ಸ್ಥಳೀಯ ಆಡಳಿತವರು ತೆರವುಗೊಳಿಸಿದ್ದಾರೆ. ಇದೇ ರೀತಿ ರಾಜ್ಯಾದ್ಯಂತ ಪದೇ ಪದೇ ನಾಯಕ ಸಮುದಾಯದ ಮೇಲೆ ಈ ರೀತಿಯ ದೌರ್ಜನ್ಯಗಳು ನಡೆಯುತ್ತಿರುವುದು ತುಂಬ ಖಂಡನೀಯವಾಗುತ್ತದೆ. ಮಹಾದ್ವಾರ ತೆರವುಗೊಳಿಸಿರುವುದನ್ನು ಖಂಡಿಸಿ ಪ್ರತಿಭಟನೆ ಮಾಡಿದಂಥ ಸುಮಾರು ಸ್ಥಳೀಯ 30 ಜನ ಮುಖಂಡರನ್ನು, ಸಮಾಜದ ಬಂಧುಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಇದು ತಪ್ಪು. ಇಡೀ ಜಗತ್ತಿಗೆ ರಾಮಾಯಣ ಮಹಾಗ್ರಂಥವನ್ನು ಕೊಟ್ಟಂಥ ನಮ್ಮ ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ಕುಲ ಸಂತಾನದವರು ನಾವು ಅವರು ಕೊಟ್ಟಂಥ ಮೌಲ್ಯಗಳನ್ನು ಪಾಲಿಸಿ ಎಲ್ಲ ಸಮುದಾಯದವರ ಜೊತೆ ಸೋದರತೆಯಿಂದ ಬದುಕುತ್ತಿದ್ದೇವೆ. ಆದರೂ ನಮ್ಮ ಮೇಲೆ ನಡೆಯುತ್ತಿರುವ ಈ ದೌರ್ಜನ್ಯ ಖಂಡನೀಯವಾಗಿರ್ತದೆ. ಜೊತೆಗೆ ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ಕೊಟ್ಟಂತಹ ಸಂವಿಧಾನದ ತತ್ವದಲ್ಲಿ ನಾವೆಲ್ಲರೂ ಕೂಡ ಸ್ವತಂತ್ರದಿಂದ ಬದುಕಬೇಕು, ನಡೆಸಬೇಕು ಎಂಬುದನ್ನು ಎಂಬುದು ನಮ್ಮ ಆಶಯ. ಯಾವುದೇ ಆದೇಶವಿಲ್ಲದೆ ರಾಜವೀರ ಮದಕರಿ ನಾಯಕರ ಮಹಾದ್ವಾರವನ್ನು ತೆರವುಗೊಳಿಸಿರುವುದು ಖಂಡನೀಯ. ಆದ್ದರಿಂದ ತೆರವುಗೊಳಿಸಿರುವ ಮಹಾದ್ವಾರವನ್ನು ಮತ್ತೆ ನಿರ್ಮಿಸಿಕೊಡಬೇಕೆಂದು ಮನವಿ ಮಾಡುತ್ತಿದ್ದೇವೆ. ಇಲ್ಲವಾದಲ್ಲಿ ನಾಯಕ ಸಮಾಜವು ರಾಜ್ಯಾದ್ಯಂತ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಲಾಗುತ್ತದೆ. ಹಾಗೂ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ, ತೆರವುಗೊಳಿಸಿರುವ ಮಹಾದ್ವಾರವನ್ನು ಮತ್ತೆ ನಿರ್ಮಿಸಬೇಕು. ಪದೇ ಪದೇ ಜನಾಂಗದ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ನಿಲ್ಲಬೇಕು. ಎಲ್ಲ ಸಮುದಾಯದವರು ಶಾಂತಿಯಿಂದ ಸೌಂದರ್ಯತೆಯಿಂದ ಬದುಕಬೇಕು. ನಮ್ಮ ಸಂವಿಧಾನದ ತತ್ವದಲ್ಲಿ ನಾವೆಲ್ಲ ಸಮಾನತೆಯಿಂದ ಬದುಕಬೇಕೆಂಬುದೇ ನಮ್ಮ ಉದ್ದೇಶ.
ಸ್ಥಳೀಯ ಸಂಸ್ಥೆ ಸಭೆನ ನಗರಸಭೆ ಅಲ್ಲ,
ಪುರಸಭೆಯವರು, ಜಿಲ್ಲಾಡಳಿತ,
ಜಿಲ್ಲಾಡಳಿತ.
ಯಾವ ತೆರವುಗೊಳಿಸಿದ್ದು?
ಸ್ಥಳ ಪೊಲೀಸ್ ಇಲಾಖೆ ಎಲ್ಲ ಸೇರಿ. ಹೌದು, ಪೊಲೀಸ್ ಜೊತೆಯಲ್ಲಿ ಇದ್ದಾರಲ್ಲ ಅದರಲ್ಲಿ.
ಹರಿಹರ ನಗರಸಭೆ.
ಅಲ್ಲಲ್ಲ, ಅಲ್ಲಿ ಅದು ಪುರಸಭೆನಾ?
ಒಂದು ಗ್ರಾಮ ಅದು, ಭಾನುವಲ್ಲಿ ಒಂದು ಗ್ರಾಮ ಅದು, ಪುರಸಭೆ ಏನಿಲ್ಲ ಅದು,
ಹರಿಹರ ತಾಲೂಕಿನ ಒಂದು ಗ್ರಾಮ ಅದು.
ಪಂಚಾಯತಿ.
ಪಂಚಾಯತಿನ?
ಪಂಚಾಯತಿ ಅದು.
ಪಂಚಾಯತ್. ಊರ ಹೆಸರು ಭಾನುವಲ್ಲಿ.
ಭಾನುವಲ್ಲಿ ಗ್ರಾಮ ಸರಿ.
ಭಾನುವಲ್ಲಿ ಅಂತ.
ಸ್ಥಳೀಯ ಸಂಸ್ಥೆ ಅಂದರೆ ಅದು ಗ್ರಾಮ ಪಂಚಾಯತಿನ, ಪಟ್ಟಣ ಪಂಚಾಯತಿನ?
ಅದು ಪಂಚಾಯತಿನೇ ಬರ್ತದೆ. ಪಂಚಾಯತಿನೇ, ಗ್ರಾಮ ಪಂಚಾಯತಿನೇ ಬರ್ತದೆ.
ಗ್ರಾಮ ಪಂಚಾಯತಿನ.
ಸ್ಥಳೀಯರು ಹೆಂಗೆ ಬಂತು ಸರ್? ಪಟ್ಟಣ ಪಂಚಾಯತಿ ಬಂತು.
ಅದೇ ಪಟ್ಟಣ ಪಂಚಾಯತಿನೇ,
ಹಾಂ,
ಎಲ್ಲ ಬರ್ತಾ ಗುರು, ಸ್ಥಳೀಯ
ಗ್ರಾಮ ಪಂಚಾಯತಿ.
ಅವೆಲ್ಲ ಸ್ಥಳೀಯ ಆಡಳಿತ, ಆಯಾ ಗ್ರಾಮ
ಸ್ಥಳೀಯ ಆಡಳಿತ
ಸಂಸ್ಥೆಯಲ್ಲಿ ಎಲ್ಲ ಬರ್ತದೆ.
ಪಂಚಾಯತಿ ಪಟ್ಟಣ ಸ್ಥಳೀಯ ಆಡಳಿತ ಅವರು ಮಾಡ್ಬೇಕು.
ಈಗ ನಮ್ಮ ಮಂಡ್ಯದಲ್ಲಿ ಈಗ
ಸ್ಥಳೀಯ ಅಂದ್ರೆ ಪಟ್ಟಣ ಪಂಚಾಯತಿ ಬರ್ತದೆ ಸರ್.
ಸರಿ, ಸ್ಥಳೀಯ ಆಡಳಿತ ಅಂದ್ಬಿಟ್ರೆ ಈಗ
ಅವ್ರಿಗೆ
ಅದೊಂದು ಪಂಚಾಯತಿ ವ್ಯಾಪ್ತಿಗೆ ಬರ್ತದೆ ತಾಲೂಕಿನ ಭಾನುವಲ್ಲಿ ಎಂಬ ಗ್ರಾಮ ಅದು.
ಹರಿಹರ ತಾಲೂಕು, ತಾಲೂಕಿನಲ್ಲಿ ಒಂದು ಗ್ರಾಮ.
ಗ್ರಾಮ ಪಂಚಾಯತಿ ಅಂತ ಅನ್ಕೊಳ್ಳೋಣ.
ಇದ್ದಾಗ ಅಷ್ಟೇ ಅದು ಅಷ್ಟೇ.
ಹಾಂ, ಪಂಚಾಯತಿ.
ಅನುದಾನ ಕೊಟ್ಟವ್ರು ಯಾರು?
ಸರ್ಕಾರ.
ಅನುದಾನವನ್ನು ಅವತ್ತು ಸರ್ಕಾರದ
ಯಾವ ಸರ್ಕಾರ? ಎಲ್ಲಿ ಸರ್ಕಾರ ಈಗ?
ಸರ್ಕಾರ ಅಂದ್ರೆ ಯಾವ ಅನುದಾನ?
ಯಾವುದು?
1999ರಲ್ಲಿ SCP TSP ಅನುದಾನ ದುಡ್ಡು ಕೊಡೋಕೆ ಹಣ ಕೊಟ್ಟು ನಿರ್ಮಾಣ
ಇಲ್ಲಿ SCP TSP ಬಂದದ್ದು 2018ರಲ್ಲಿ ಸರ್.
ಅಣ್ಣ, ಅದು ಗ್ರಾಮ ಪಂಚಾಯತಿಗೆ ಅನುದಾನ ಬರೋದಿಲ್ಲ ಬಾವಿ
ಇಲ್ಲ,
ಪಂಚಾಯತ್ ಸರ್ಕಾರದ ಅನುದಾನದಿಂದ,
ಕಟ್ಟಕ್ಕೆ.
ಇಲ್ಲ ಇಲ್ಲ ಸರ್.
ಶಾಸಕರ ಅನುದಾನದಲ್ಲಿ ಕೊಟ್ಟಿದ್ದು ಅವರು.
ಈಗ ಸರ್ಕಾರ MLAನ ಇಲ್ಲಿ ಜಿಲ್ಲಾ ಪಂಚಾಯತಿಯೋ ತಾಲೂಕ್
MLA
MLA
ಪಂಚಾಯತಿಯೋ?
MLA ಫಂಡಿಂದ ಮಾಡಿಸಿದ್ದು ಅದು ಆಗಿನ ಶಾಸಕರು.
MLA fund ಶಿವಪ್ಪನ ಅವತ್ತು.
ಶಿವಪ್ಪನ ಶಾಸಕರಾದಂಥ ಕಾಲ ಅವ್ರ ಇದರ ಅನುದಾನದಲ್ಲೇ ಕೊಟ್ಟಿದ್ದದ್ದು, ಶಾಸಕರ ಅನುದಾನದಲ್ಲೇ ಕೊಟ್ಟಿದ್ದದ್ದು.
ಅವರಲ್ಲಿ ಹುಟ್ಟಿದೆ
ನಮ್ಮ ಉದ್ದೇಶ ಒಂದು ಸಮಾಜದ ರಾಜ್ಯ ಮಟ್ಟದ ಒಂದು
MLA fund.
ಹಳೆ ಬಾ ನೀರು
ಮಠ ಇರ್ತಕ್ಕಂಥ ತಾಲೂಕಿನಲ್ಲಿ ಈ ರೀತಿಯಾಗಿರ್ತಕ್ಕಂಥದ್ದು, ಇನ್ನು ಬೇರೆ ತಾಲೂಕುಗಳಲ್ಲಿ ಏನು ಯಾವ ರೀತಿ ನಡೀಬೋದು?
ಬಾ ಒಳಕ ನೀರು ನೋಡು. ಬಸಕ್ ಬೇಕಾದ್ರೆ ಬಸವಂತ
ಸರಿ.
ಮಹರ್ಷಿ ರಾಜನಹಳ್ಳಿ ಮಠ ಇರ್ತಕ್ಕಂಥದ್ದು ಪಕ್ಕದಲ್ಲೇ, ಆ ಒಂದು ಮಠ ಇರ್ತಕ್ಕಂಥ ಇದರಲ್ಲೇ ಆ ರೀತಿ ಆದಾಗ
ಆ ಸರೌಂಡಿಂಗ್.
ಇನ್ನು ಬೇರೆ ತಾಲೂಕುಗಳಲ್ಲಿ ನಮ್ಮ ಪರಿಸ್ಥಿತಿ. ಅದರಿಂದ ನಮ್ಮ ಮೇಲೆ ನಡೀತಕ್ಕಂಥ ದೌರ್ಜನ್ಯ ನಿಲ್ಲಬೇಕು ಅಂತ ಬೇರೆ ಪ್ರಶ್ನೆ ಉದ್ದೇಶ ಇಲ್ಲ ಅಷ್ಟೇ.
ಹಳೆ ಇತ್ತು.
ಸರಿ,
ಪದೇ ಪದೇ ಇದು.
ಇದೆ.
ಕೊಡಿ ಅದನ್ನ.
ಹರಿಹರ ತಾಲೂಕಿನ ಭಾನುವಲ್ಲಿ ಎಂಬ ಗ್ರಾಮದಲ್ಲಿ ನಮ್ಮ ಜನಾಂಗದ ದಾರ್ಶನಿಕರಾದಂಥ ಶ್ರೀ ಮದಕರಿ ನಾಯಕರ ಮಹಾದ್ವಾರವನ್ನು ಸರ್ಕಾರದ ವತಿಯಿಂದ 1999 ನಿರ್ಮಿಸಲಾಗಿತ್ತು. ಆದರೆ ಅದನ್ನು ಏಕಾಏಕಿ ತೆರವುಗೊಳಿಸಿ ಸರ್ಕಾರದ ಅನುದಾನದಲ್ಲಿ ನಿರ್ಮಿಸ್ತಕ್ಕಂಥ ಒಂದು ಮಹಾದ್ವಾರವನ್ನು ಯಾವುದೇ ಮುನ್ಸೂಚನೆ ನೀಡದೆ ತೆರವುಗೊಳಿಸೋದನ್ನು ನಾವು ಖಂಡಿಸ್ತೇವೆ. ಈ ರೀತಿ ಪದೇ ಪದೇ ನಮ್ಮ ಜನಾಂಗದ ಮೇಲೆ ನಡೀತಕ್ಕಂಥ ದೌರ್ಜನ್ಯವನ್ನು ಇದೇ ರೀತಿ ಮುಂದುವರಿಸಿದ್ರೆ ನಾವು ನಮ್ಮ ಈ ಮೂಲಕ ಕೊಳ್ಳೇಗಾಲ ಪಟ್ಟಣದ ವತಿಯಿಂದಲೇ, ತಾಲೂಕಿನಿಂದಲೇ ಈ ಒಂದು ಕೃತ್ಯದ ವಿರುದ್ಧ ಪ್ರತಿಭಟನೆಯನ್ನು ರಾಜ್ಯಾದ್ಯಂತ ಮಾಡಬೇಕಾಗತ್ತೆ ಅಂತ ನಾವು ಎಚ್ಚರಿಸುತ್ತಾ, ಈ ಒಂದು ಮಹಾದ್ವಾರವನ್ನು ಯಾರು ತೆರವುಗೊಳಿಸಿದ್ದಾರೋ ಅವರು ಮತ್ತೆ ನಿರ್ಮಿಸ್ಕೊಡ್ಬೇಕು ಅಂತ ಅವರಲ್ಲಿ ಆಗ್ರಹಿಸ್ತಾ, ಇದೇ ರೀತಿ ಪ್ರತಿಭಟನೆಗಳು ಆಗಲಿಕ್ಕೆ ತಾವು ಅವಕಾಶ ಮಾಡ್ಕೊಳ್ಬಾರ್ದು ಅಂತ ನಾನು ಕೇಳ್ಕೊತೀನಿ. ಮತ್ತು ಅಲ್ಲಲ್ಲ
ಇದನ್ನು ವಿರೋಧಿಸ್ತಾರೆ.
ಒಳಗಾಗಿ.
ಅಲ್ಲ, ಇದಕ್ಕೆ ಈ ಒಂದು ಪ್ರತಿಭಟನೆ ತೆರವುಗೊಳಿಸೋದನ್ನು ಪ್ರತಿಭಟಿಸೋದನ್ನ 30 ಜನ ಮುಖಂಡರನ್ನ ಕೂಡಲೇ ಬಿಡುಗಡೆಗೊಳಿಸಿ ಅವ್ರ ಮೇಲೆ ದಾಖಲಿಸತಕ್ಕಂಥ ಮೊಕದ್ದಮೆಯನ್ನು ಕೈ ಬಿಡಬೇಕು.
ಅದೇಳಿ.
ಇದನ್ನು ಇಲ್ಲವಾದಲ್ಲಿ ಇದ್ರ ಬಗ್ಗೆ ನಾವು ಜನಾಂಗದ ವತಿಯಿಂದ ಉಗ್ರವಾದ ಒಂದು ಹೋರಾಟವನ್ನು ಮಾಡಬೇಕಾಗುತ್ತೆ. ಅದನ್ನ ಕೈಗೊಳ್ತೀವಿ ಅಂತೇಳಿ ನಾನು ಈ ಸದ್ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಹಾಂ ಸರಿ, ಹಂಗೆ ಬನ್ನಿ ಒಂಚೂರು, ಹಂಗೆ ನಡ್ಕೊಂಡ್ ಬನ್ನಿ ಸರ್. ರೋಡದೆ.